ಐನಾಪುರ್ ಗುಡ್ಡದ ದುರ್ಗಾ ಪರಮೇಶ್ವರಿ ಮಂದಿರದ ಮಂಟಪ ಉದ್ಘಾಟನೆ. ಈಗ ಮಾಡಿದ ಪಾಪಕ್ಕೆ ಪ್ರಾಯಶ್ಚಿತ ಇಲ್ಲಿಯೇ ಅನುಭವಿಸಬೇಕು. ಬಬಲಾದಿ ಮುತ್ಯ. ಹಿಂದಿನ ಕಾಲದಲ್ಲಿ ನಾವು ಮಾಡಿದ ಪಾಪ ನಮ್ಮ ಮಕ್ಕಳು ಮೊಮ್ಮಕ್ಕಳಿಗೆ ಬರುತ್ತಿತ್ತಂತೆ. ಆದರೆ ಈಗ ಹಾಗಲ್ಲ. ಇಲ್ಲೇ ಮಾಡಿ ಇಲ್ಲೇ ಕಳೆಯುವ ಕಾಲ ಈಗ ಬಂದಿದೆ. ಮಾಡಿದ ಪಾಪಕ್ಕೆ ಪ್ರಾಯಶ್ಚಿತ ಇಲ್ಲಿಯೇ ಅನುಭವಿಸಲೇಬೇಕು. ಇಲ್ಲೇ ಡ್ರಾ, ಇಲ್ಲೇ ಬಹುಮಾನ. ಕಾರಣ ಪ್ರತಿಯೊಬ್ಬರು ಸತ್ಯವಂತರಾಗಿ ಧರ್ಮದಾರಿಯಲ್ಲಿ ಬದುಕಬೇಕು. ಇಲ್ಲಿಯೇ ಸ್ವರ್ಗವನ್ನು ಅನುಭವಿಸುವುದು ನಮ್ಮ ಕೈಯಲ್ಲಿದೆ ಎಂದು ಬಬಲಾದಿ ಮೂಲ ಸಂಸ್ಥಾನ ಮಠದ ಸಿದ್ದರಾಮ ಅಜ್ಜನವರು ಹೇಳಿದ್ದಾರೆ. ಅವರು ಶನಿವಾರ ದಿನಾಂಕ ಒಂದರಂದು ಕಾಗವಾಡ ತಾಲೂಕಿನ ಐನಾಪುರ್ ಪಟ್ಟಣದ ಗುಡ್ಡದ ಮಡ್ಡಿಯ ಓಂ ಶ್ರೀ ಶಕ್ತಿ ದುರ್ಗಾ ಪರಮೇಶ್ವರಿ ದೇವಸ್ಥಾನದ ಮಂಟಪ ಉದ್ಘಾಟನೆ ಮತ್ತು ನೂತನ ಶಿಖರ ನಿರ್ಮಾಣದ ಅಡಿಗಲ್ಲು ಸಮಾರಂಭದಲ್ಲಿ ದ್ವೀಪ ಪ್ರಜ್ವಲಿಸುವುದರೊಂದಿಗೆ ಉದ್ಘಾಟಿಸುವ ಮೂಲಕ ಆಶೀರ್ವಚನ ನೀಡುತ್ತಾ ಮಾತನಾಡುತ್ತಿದ್ದರು. ಹಿಂದೆ ಬಬಲಾದಿ ಅಜ್ಜನವರು ಮುಂದಿನ ಆಗುಹೋಗುಗಳನ್ನು ಆಗಲೇ ಬರೆದಿಟ್ಟ ಪ್ರಕಾರ ಮುಂದೊಂದು ದಿನ ಬಾಯಿಗೆ ಬಾಯಿ ಜಾಡಿ ಬಂದಿತ್ತನ್ನ ಭಯಾನಕ ರೋಗಕ್ಕೆ ತುತ್ತಾದಿರನ್ನ ಎಂದು ಹೇಳಿದಂತೆ ಕರೋನಾದಂಥ ಮಹಾಮಾರಿ ಬಂದು ಸಾಕಷ್ಟು ಜನರನ್ನು ಬಲಿ ಪಡೆದಿದ್ದನ್ನು ಎಲ್ಲರೂ ನೋಡಿದ್ದೀರಿ. ಬಬಲಾದಿ ಅಜ್ಜನ ನುಡಿಯಂತೆ ಕರೋನಾ, ಬೆಂಕಿ, ಭೂಕಂಪ, ಜಲಪ್ರಳಯಗಳು, ರಾಜಕೀಯ ಪಲ್ಲಟಗಳ ಎಲ್ಲರೂ ಮಾಸ್ಕ್ ಹಾಕಬೇಕಾದ ಟೈಮ್ ಕೂಡ ಬಂದು ಹೋಗಿದೆ ಎಂದರು.
ಕರೋನಾದಾಗ ಏನ್ ಮಾಸ್ಕ್ ಬಂತು, ಬಾಯಿ ಬಾಯಿ ಜಾಳಿಗೆ. ಈ ಬಾಯಿ ಬಾಯಿ ಜಾಳಿಗೆ ಕರೋನಾ ಕಟ್ಟ ಅಲ್ಲ. ಸತ್ಯ ಯಾರು ಮಾತಾಡೋದಿಲ್ಲ ಅವ್ರಿಗೂ ಬಾಯಿ ಬಾಯಿ ಜಾಳಿಗಿನ. ಕೇಳನ್ನ ಬಯಸುವವರಿಗೂ ಬಾಯಿ ಬಾಯಿ ಜಾಳಿಗಿನ. ಸತ್ಯವನ್ನ ಮಾತಾಡದೆ ಹೋದ್ರೆ ಅದು ಬಾಯಿ ಬಾಯಿ ಜಾಳಿಗಿನ. ಜಗತ್ತಿಗೆ ಕೀಲಿ ಬೂತತ್ತು ಮಕ್ಕಳ್ರಿ ಅಂದ್ರು. ಲಾಕ್ಡೌನ್ ಆತಿಲ್, ಲಾಕ್ಡೌನ್ ಆತಿಲ್ ಜಗತ್ತಿಗೆ. ಎಲ್ಲ ದೇವರ ಪೂಜೆ ನಿಲ್ಲುತ್ತ ಬರ್ತದ ಅದು. ಕರೋನಾ ಸಮಯದೊಳಗ ಮಂದಿರ, ಮಸೀದಿ, ಚರ್ಚ್, ಗುಡಿ, ಗುಂಡಾರ ಒಟ್ಟು ಕೀಲಿ ಹಾಕೊಂಡ್ ತೀರ್ಮಾನ ಬಂದ. ಅವು ಬಬಲಾದಿ ಶರಣ ಸಾರಿದ ನುಡಿ ಎಂದು ಸುಳ್ಳಾಗೋದು. ಮನ ಬಂಗಾರ ಇದ್ದವರ ಮನೆಯೊಳಗ, ಮನ ಬಂಗಾರ ಇದ್ದವರ ಮನೆಯೊಳಗ ಮಾಸಿ ಬಂಗಾರ ಸಹಿತ ಉಳಿಯೋದಿಲ್ಲ, ಗುಂಡು ಗುಳದಾಡಿ ಸಹಿತ ಹರಿದು ಹೋಗುವಂತ ತೀರ್ಮಾನ ಬರ್ತದೆ. ನಾವು ನಮ್ಮ ದುಶ್ಚಟಗಳಿಗಾಗಿ ಎಲ್ಲವನ್ನ ಇವತ್ತು ನಾವು ನಮ್ಮಿಂದ ನಾವ ನಾಶ ಮಾಡ್ಕೊಳಕತ್ತೀವಿ. ನಮ್ಮ ಕಾಲ್ ಮೇಲೆ ನಾವ ಕಲ್ಲು ಹೊಕ್ಕೊಳಕತ್ತೀವಿ. ಪಾಪದ ಕೆಲಸ ಮಾಡ್ಬೇಡ ಅಂದ್ರ ಮಾಡ್ತಾರ. ಪಾಪದ ಬಲಿಯೊಳಗೆ ಬಿದ್ದು ಒದ್ದಾಡುವಂತ ದಿನಮಾನ ಬರ್ತೈತಿ. ಮೂರು ಲೋಕದ ಲೆಕ್ಕ ಬಲಿಯೊಳಗ ಸಿಕ್ಕೈತಿ. ಬಲ್ಲವರು ಹೇಳಬೇಕು. ಬಲ್ಲವರು ಅಂದ್ರೆ ಯಾರು? ಸಾಧುರು, ಸತ್ಪುರುಷರು. ಎಲ್ಲವನ್ನ ಅಧ್ಯಯನ ಮಾಡಿ ಇವತ್ತಿಂತ ಒಂದು ಶಕ್ತಿಯನ್ನ ಅವ್ರು ಪಡ್ಕೊಂಡು ಬಂದಿರ್ತಾರ. ಇವತ್ತ ನಮ್ಮಲ್ಲಿ ಇವತ್ತು ಏನಾಗ್ತದಪ್ಪ ಅಂದ್ರ ನಡೆ ನುಡಿಗಳು ಕೆಟ್ಟ ಹೋಗ್ಬಿಟ್ಟಾವೆ. ತಾಯಿ ಒಂದು ಬಟ್ಟಿ, ತಂದೆ ಒಂದು ಬಟ್ಟಿ, ಪುರುಷ ಒಂದು ಬಟ್ಟಿ, ಮಡದಿ ಒಂದು ಬಟ್ಟಿ, ನಡೆ ನುಡಿಗಳು ಕೆಡ್ತಾವ. ಮರ್ತಕ ಕತ್ತಲ ಬೀಳುವುದನ್ನ, ಹುಲ್ಲಿನ ಕಾಳಗ ಏಳುವುದನ್ನ, ಇವತ್ತು ತಂದೆ ತಾಯಿಗಳನ್ನ ದೂರ ಇಟ್ಟು ನೌಕರಿ ಮಾಡ್ಕೊತ ಹೋಗಿ ಮಡದಿಯ ಮಾತನ್ನ ಕೇಳಿ ತಂದೆ ತಾಯಿಗಳನ್ನ ಗೌರವಿಸುವುದಿಲ್ಲ, ಪೂಜಿಸುವುದಿಲ್ಲ. ಮಿಕ್ಕಿದ ಕಾಲಕ್ಕೆ ನಮ್ಗೆ ಆರಾಮಿಲ್ಲ ಬಾಪ ನೋಡಕ್ ಬಾ ಅಂದಾಗ ಯಾರು ಬರುದಿಲ್ಲ. ಒಮ್ಮೆ ಅವರು ದೇಹ ಆಸ್ತಾಗಂಡ್ಲೆ ಅವಾಗ ಬರ್ತಾರ, ನಿಂತ ಅಳ್ಕೋತ ಕೂತ್ರೆ ಏನಾಕತಿ, ಮರ್ತಕ್ಕೆ ಕತ್ತಲು ಬಿದ್ದಂಗ ಆಕತಿ. ಯಪ್ಪ ನಾ ಇದ್ದಾಗ ನೋಡ್ಕೊಲಿಲ್ಲಲ್ಲೋ ನಮ್ಮ ಅವ್ವ ಅಪ್ಪನ, ಎಂತ ಪರಿಸ್ಥಿತಿ ಬರ್ತದ ಅಂತೇಳಿ. ಮನ್ಯಾಗ ಹೇಳೋರು ಇರುದಿಲ್ಲ, ಕೇಳೋರು ಇರೋದಿಲ್ಲ. ಗಂಡ ಹೆಂಡತಿ ಜಗಳ ಚಾಲೂ ಮಾಡ್ತಾರೆ. ಇದ ಗುಂಜಿನ ಕಾಲ, ಇದ ಗುಂಜಿನ ಕಾಲ. ಒಂದ್ ಮಾತನ್ನ ಹೇಳಿದಲ್ಲ, ಸಾಧು ಸತ್ಪುರುಷರ ಪಾದ ಸೇವೆ ಮಾಡ್ಕೊತ ಹೋಗ್ರಿ. ಗುರುವಿನ ಪಾದ ಸಿಗೋದು ಬಹಳ ಕಠಿಣ. ಇವತ್ತ ಒಂದು ಗುರುವಿನ ಆಶೀರ್ವಾದ ಇತ್ತು, ದೇವರ ಒಂದು ಆಶೀರ್ವಾದ ಇತ್ತು, ತಂದೆ ತಾಯಿಗಳ ಆಶೀರ್ವಾದ ಇತ್ತಂದ್ರ ಪ್ರತಿಯೊಂದು ಕಾರ್ಯಗಳು ಯಶಸ್ವಿ ಆಕವು. ಆದ್ರ ನಮ್ಮಲ್ಲಿ ಇವತ್ತು ಏನಾಗ್ಬಿಟ್ಟದಪ್ಪ ಅಂದ್ರ, ಕೆಟ್ಟಿತೋ ಲೋಕ ಕೆಟ್ಟಿತು, ಕೆಟ್ಟಿತೋ ಲೋಕ ಕೆಟ್ಟಿತು. ಇಂತಹ ಉಪದೇಶ ಹೇಳುವ ಉಳಗ ಮಂದಿಯಿಂದ ಕೆಟ್ಟಿತು ಲೋಕ ಕೆಟ್ಟಿತು. ಶರಣರ ಮಂದಿಗೆ ಮರ್ಮವ ತಿಳಿಯಲಿಲ್ಲ, ಗುರು ಹೇಳಿದ ವಾಕ್ಯ ಪಾಲಿಸಲಿಲ್ಲ, ಕತ್ತಿಗಳಾದವರು ಕಡಿಯಾಟಕ್ಕೆಲ್ಲ. ಇವತ್ತು ಮನ್ಯಾಗ ಹಿರಿಯರ ಕೂಡಿಸಿ ಹೇಳ್ತಾರ, ಅವ್ವ ಅಪ್ಪ ತಂದೆ ತಾಯಿ ನೋಡ್ಕೋಪ ಸರಿಯಾಗಿ ಅಂತ ಹೇಳಿ. ಯಾರು ನೋಡ್ಕೋತಾರ? ಒಂದು ಮನಿ ಹಿರಿಯರ ಮಾತು ಕೇಳೋದಿಲ್ಲ. ಮನಿ ಗುರುಗಳಂತ ಬಂದಿರ್ತಾರ, ಗುರುವಿನ ಆಶೀರ್ವಾದ ತಗೋರು, ಗುರುವಿನ ಆಶೀರ್ವಾದ ತಗೊಂಡು ಉದ್ಧಾರ ಹಾಕಿ ಗುರುವಿನ ಮಾತನ್ನ ಕೇಳಂತ ಹೇಳ್ತಾರ. ಗುರುವಿನ ಮಾತನ್ನ ಕೇಳುವುದಿಲ್ಲ, ದೇವರಿಗೆ ನಮಸ್ಕರಿಸೋದಿಲ್ಲ. ಇವು ಮೂರು ಇರ್ಲಿಕ್ಕಂದ್ರ ಗುರುವಿನ ಮಾತನ್ನ ಕೇಳದೆ ಹೋದ್ರ ಇವತ್ತ ಸಾಧು ಸತ್ಪುರುಷರಂದ್ರೆ ಯಾರಿಗೂ ಕಿಮ್ಮತ್ತಿಲ್ಲ ಅನ್ನಂಗಾಗಿತ್ತು. ಅದು ಸಹಿತ ಇಂತಹ ಒಂದು ದೇವಸ್ಥಾನದೊಳಗೆ ದೇವರದ ಒಂದು ಸೇವಾ ಮಾಡಿ ಒಂದು ತುತ್ತು ಅನ್ನವನ್ನ ಪಡಿತಾರ. ಅದಕ್ಕ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತೇಳಿ ಸದಾಶಿವಪ್ಪನ ಆಶೀರ್ವಾದ ಯಾವುದೇ ಒಂದು ಜಗತ್ತಿಗೆ ಕರಿನೆರಳು ಬೀರ್ಲಾರ್ದಂಗ ಕಾಪಾಡ್ಲಿ, ರೋಗ ರುಜಿನ ಬರ್ಲಾರ್ದಂಗ ಸದಾಶಿವಪ್ಪ ಕಾಪಾಡ್ಲಿ ಅಂತೇಳಿ ಸದಾಶಿವಪ್ಪ ಎಲ್ಲರಿಗೂ ಒಳ್ಳೇದು ಮಾಡ್ಲಿ ಅಂತೇಳಿ. ಓಂ ಹರಿಯುವ ಹಾವಿನ ಗಂಡು, ಉರಿಯುವ ಕಿಚ್ಚಿನ ಗಂಡ, ಹಂಡ ಹಾರೂರು ಗಂಡ, ಲಂಡ ಮುಸುಳರ ಗಂಡ, ತುಂಡ ಜನಿವಾರ ಗಂಡ, ಕೊಟ್ಟು ಕುದಿಯವರ ಗಂಡ, ಇಟ್ಟಂಸವರ ಗಂಡ, ವಿಧಿಯ ಗಂಡ, ವಿಲಾಸದ ಗಂಡ, ಗಾಳಿ ಗಂಡ, ಧೂಳಿ ಗಂಡ, ಚೀಡಿ ಚಿಪಾಟಿ ಮಾಡೋವರ ಗಂಡ, ನಾ ಅಂದವರ ಗಂಡ, ಆದಿ ಗಂಡ, ಅನಾದಿ ಗಂಡ, ಅಡವಿಯಲ್ಲಿ ಮನೆ ಮಾಡಿ ಗಿಡದಡಿಯಲ್ಲಿ ನಿಂತು ತುಡುಗ ಮನುಜರನ್ನ ಕೊಲ್ಲೂತು ಬರ್ತಾನ ಒಡೆಯ ಸದಾಶಿವ ಬಹುಪರಾಕ್ರಮಿ. ಏಕ್ ಲಾಖ ಐಸಿ ಹಜಾರ್ ಪಾಂಚೋ ಫಿರ್ ಜಂಗಮ್ ಜಿತಾ ಫಿರ್ ಮೂರ್ಲೋ ಪುಂಡಿ ಪಚಾ ಕಿ ದೋಸ್ತರೋ ದಿನ್ ಪಕಾಲಿ ಪಚಾ ಕಿ ದೋಸ್ತರೋ ದಿನ್ ಜಯ ಜೈನಂ ಪಾರ್ವತೀಶ್ವರರ ಮಹಾದೇವ್.
ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಪಟ್ಟಣದ ಗುರುದೇವಾಶ್ರಮದ ಬಸವೇಶ್ವರ ಶ್ರೀಗಳು ವಹಿಸಿ ಆಶೀರ್ವಚನ ನೀಡುತ್ತಾ, ಸುಖ ಶಾಂತಿ ನೆಮ್ಮದಿ ಇಲ್ಲದ ಇಂದಿನ ದಿನಗಳಲ್ಲಿ ಮಠ ಮಂದಿರಗಳು ಶಾಂತಿ ಸುಖ ನೆಮ್ಮದಿ ನೀಡುವ ತಾಣಗಳಾಗಲಿ ಎಂದು ಮಂದಿರ ನಿರ್ಮಾಣ ಕಾರ್ಯಕ್ಕೆ ಶುಭ ಕೋರಿದರು.
ಇಲ್ಲಿ ಒಂದು ಭಕ್ತಿ ಮಾಡ್ಲಿಕ್ಕೆ ಇಷ್ಟೆಲ್ಲ ಯೋಗವನ್ನ ಕೂಡಿ ಬಂದಾಗ ಇದಕ್ಕಿಂತ ಶಕ್ತಿ ಇನ್ಯಾವ್ದೈತಿ? ಅಂತ ಶಕ್ತಿ ಒಳಗ ನಾವು ನೀವೆಲ್ಲರೂ ಶ್ರಾವಣ ಮಾಸದ ಈ ಶುಭಗಳಿಗೆಯಲ್ಲಿ ಕೂಡ್ಕೊಂಡು ಇಲ್ಲಿ ದುರ್ಗಾ ಪರಮೇಶ್ವರ ಸಾನ್ನಿಧ್ಯದೊಳಗ ಒಂದು ಕ್ಷಣ ಇಲ್ಲಿ ಕುಂದಿರ್ತೇವಲ್ಲ, ನೀವು ಕುಂತಿರಲ್ಲ, ಇಂಥ ಶಕ್ತಿ ನಿಮ್ಗೆ ಎಲ್ಲಿ ಅದ? ಸುಮ್ಮನೆ ಒಂದಿಟ್ಟು ಸುತ್ತ ಕನ್ಯಾಡಿಸ್ರಿ, ಎಲ್ಲಾ ಕಡೆ ದೇವರ ಕಣ್ಣಂಗ ಕಾಣ್ತತೆ. ನಿಸರ್ಗವೇ ದೇವರ ಐತಿ ಇಲ್ಲಿ. ಎಷ್ಟು ಸುಂದರ ಇದೆ ನೋಡ್ರಿ ಇಲ್ಲಿ ನಿಸರ್ಗ. ಎಲ್ಲಾ ಕಡೆ ಸುಂದರವಾದ ನಿಸರ್ಗವನ್ನ ನಾವ್ ಇವತ್ತ ನೋಡ್ತಾ ಇಲ್ಲಿ ಕುತ್ಕೊಂಡು ಒಂದಿಟ್ಟು ಹೊತ್ತು ಈ ದುರ್ಗಾ ಪರಮೇಶ್ವರ ಸಾನ್ನಿಧ್ಯದಲ್ಲಿ ಕುತ್ಕೊಂಡು ಒಂದಿಟ್ಟು ಹೊತ್ತು ನಾವೆಲ್ಲ ದೇವಚಿಂತನೆಯನ್ನ ಮಾಡೋದಕ್ಕಲ್ಲದೆ ಆ ಅಡಿಗಲ ಸಮಾರಂಭ ಹಾಗೂ ಮತ್ತು ಮಂಟಪ ಪೂಜೆಯನ್ನ ಗುರುಗಳ ಕಡೆಯಿಂದ ಮಾಡಿಸ್ಬೇಕಂತ ಹೇಳಿ ಮಾಡ್ಕೊಂಡಾಗ ಇಲ್ಲಿಗಾಗಲೇ ನೆರವೇರಿದೆ. ಅದು ಸಮಯ ಬಹಳ ಆಗಿದೆ. ಆದ್ರೆ ಸಮಯ ಏನಿತ್ತಂದ್ರೆ ನಾನು ಬಹಳ ತಿಳ್ಬೇಕಂತ ಮಾಡಿದ್ನಿ ಈಗ.
ಮುಖ್ಯ ಅತಿಥಿಗಳಾಗಿ ಅರಣ್ಯ ಇಲಾಖೆಯ ಅಧಿಕಾರ ಡಿಸಿಎಫ್ ಚೇತನ್ ಗಸ್ತಿ ಮಾತನಾಡಿ, ಮಾತೆಯರ ಕೈಯಲ್ಲಿ ತಮ್ಮ ಮಕ್ಕಳ ಭವಿಷ್ಯವಿದೆ. ಅವರಿಗೆ ಹಾಗೆಯೇ ತಿದ್ದಿ ಬುದ್ಧಿ ಹೇಳಬೇಕು. ಮಕ್ಕಳಿಗೆ ಸಂಸ್ಕಾರಯುತ ಶಿಕ್ಷಣ ನೀಡಬೇಕೆಂದು ಹೇಳಿದರು.
ಅಂತ ಒಂದ್ ಸ್ವಲ್ಪ ಜನಕ್ಕೆ ಗೊತ್ತಾಯ್ತು. ಯಾಕಂದ್ರೆ ಡ್ರೈ ಝೋನ್ ಅಲ್ಲ ನಮ್ದು, ಬಟ್ ರಿಕ್ವೈರ್ಮೆಂಟ್ ಇರೋದೇ ಇಲ್ಲಿ. ಸೊ ಇಷ್ಟ ಹೇಳಿ ಏನ್ ಹೇಳ್ಬೇಕಂದ್ರೆ, ಇಲ್ಲಿ ಬಹಳಷ್ಟು ಸಂಖ್ಯೆಯಲ್ಲಿ ಚಿಕ್ಕ ಮಕ್ಕಳು ಬಂದಿದ್ರಿ, ಯುವಕರು ಬಂದಿದ್ರಿ, ಪಿ ಯು ಸಿ ಆಗ್ಲಿ ಡಿಗ್ರಿ ಹುಡುಗರು ಇದ್ರಿ. ನಾನು ಎಸ್ಪೆಷಲಿ ಅವ್ರಿಗೆ ಮಾತಾಡಕ್ ಇಷ್ಟಪಡ್ತೀನಿ. ಮಾತೆಯರು ಇದ್ದಾರೆ ಮತ್ತು ತಂದೆ ತಾಯಿ ತಂದೆಯರು ಇದ್ದಾರೆ. ನನ್ನ ಕಿವಿ ಮಾತು ಏನಂದ್ರೆ, ಎಸ್ಪೆಷಲಿ ಮಾತೆಯರಿಗೆ ತಮ್ಮ ತಮ್ಮ ಮಕ್ಕಳ ಭವಿಷ್ಯ ತಮ್ಮ ಕೈಲಿರುತ್ತೆ. ಅವ್ರಿಗೆ ನೀವು ಯಾವ ರೀತಿ ಏನ್ ತಿದ್ದಿ ಬುದ್ಧಿ ಹೇಳ್ತೀರಲ್ಲ, ಆ ರೀತಿ ಮಕ್ಕಳು ಬೆಳೀತಾರೆ. ರಿವಾಜ್ ಆಗ್ಲಿ ಅಥವಾ ಸಂಸ್ಕಾರ ಆಗ್ಲಿ ಬಹಳ ಚೆನ್ನಾಗಿದೆ. ನಮ್ಮೂರಿನ ಜನ ಬಹಳ ಒಳ್ಳೆಯವರು. ಅದರಲ್ಲೂ ವಿದ್ಯಾಭ್ಯಾಸಕ್ಕೆಲ್ಲ ಬಹಳಷ್ಟು ಸಪೋರ್ಟ್ ಮಾಡ್ತಾರೆ. ಸೊ ಹಂಗಾಗಿ ಅದನ್ನ ಉಪಯೋಗಿಸ್ಕೊಂಡು ತಂದೆಯರಾಗ್ಲಿ ತಾಯಿಯಾಗ್ಲಿ ತಮ್ಮ ಮಕ್ಕಳಿಗೆ ಬುದ್ಧಿವಾದ ಹೇಳಿ, ಅವ್ರಿಗೂ ನಾಳೆ ಅವ್ರು ಏನ್ ಇಷ್ಟ ಪಡ್ತಾರಲ್ಲ, ಗೌರ್ಮೆಂಟ್ ಆಫೀಸರ್ ಆಗ್ಲಿ, ಸ್ಪೋರ್ಟ್ಸ್ ಮ್ಯಾನ್ ಆಗ್ಲಿ, ಬೇರೆ ಬೇರೆ ಕಲೆಗಳಲ್ಲಾಗ್ಲಿ, ಎಲ್ಲದರಲ್ಲೂ ಸಹಿತ ಅವ್ರು ಎದ್ರಲ್ಲಿ ಆಸಕ್ತಿ ಹೊಂದಿದಾರಲ್ಲ ಅದ್ರಲ್ಲಿ ಅವರಿಗೆ ಸಪೋರ್ಟ್ ಮಾಡ್ರಿ. ಈಗ ನೋಡಿ, ನಮ್ಮಲ್ಲಿ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅಂದ್ರೆ ಯಾರಿಗೂ ಗೊತ್ತಿರ್ಲಿಲ್ಲ. ಇನ್ನೊಂದು ಹೇಳ್ಬೇಕಂದ್ರೆ ನಾನು ಓದಿದ್ದು ಬಿ ಎಸ್ ಸಿ ಫಾರೆಸ್ಟ್ರಿ ಅಂತ ಹೇಳಿ. ಬಿ ಎಸ್ ಸಿ ಫಾರೆಸ್ಟ್ರಿ ಇರೋದು ಯಾರಿಗೂ ಗೊತ್ತಿಲ್ಲ ಅನ್ಸುತ್ತೆ ಮೋಸ್ಟ್ಲಿ. ಸೊ ಅಂತದ್ರ ಬಗ್ಗೆ ಎಸ್ಪೆಷಲಿ ಮಕ್ಕಳು ನೀವು ಎಕ್ಸ್ಪ್ಲೋರ್ ಮಾಡ್ಬೇಕು. ಅದ್ರ ಬಗ್ಗೆ ಏನೇನ್ ಹೊಸ ಹೊಸ ವಿಚಾರಗಳಿದಾವೆ, ಹೊಸ ಹೊಸ ಡಿಗ್ರಿ ಇದಾವೆ, ಬೇರೆ ಬೇರೆ ಡಿಪ್ಲೊಮಾ ಕೋರ್ಸ್ಗಳಿರ್ತವೆ. ಇದೊಂದೇ ಅಲ್ಲ, ಬೇರೆ ಗೌರ್ಮೆಂಟ್ ಜಾಬ್ ಬಿಟ್ಟು ಇನ್ನೂ ಸಾಕಷ್ಟು ಇದಾವೆ. ಅದ್ರ ಬಗ್ಗೆ ನೀವು ಎಕ್ಸ್ಪ್ಲೋರ್ ಮಾಡ್ಬೇಕು. ಫಾರಿನ್ ಅಲ್ಲಿ ಬಹಳಷ್ಟು ನಮ್ಮ ದೇಶಕ್ಕೆ ಅವಕಾಶ ಇದೆ. ಬರೀ ಇಲ್ಲೇ ಇದ್ಕೊಂಡು ಓದಿದ್ರೆ ಆಗಲ್ಲ, ಬರೀ ಟಿವಿ ಮೊಬೈಲ್ ಯೂಸ್ ಮಾಡ್ಕೊಂಡ್ರೆ ಆಗಲ್ಲ. ಅದ್ರಲ್ಲಿ ಏನ್ ಬರ್ತಿ, ಅದ್ರಿಂದ ನಾನು ಏನ್ ತಿಳ್ಕೊಬೇಕು ಅನ್ನೋದನ್ನ ನೋಡ್ಬೇಕು.
ಪ್ರಾಸ್ತಾವಿಕವಾಗಿ ದೇವಸ್ಥಾನ ಕಮಿಟಿ ಸದಸ್ಯರಾದ ಸುರೇಶ್ ಕಾಗ್ಲಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಖ್ಯಾತ ಉದ್ದಿಮೆದಾರ ಗಣಪತಿ ಬೆಳಕೂಡ್, ಉತ್ತಮ್ ಪಾಟೀಲ್, ಮಹಂತೇಶ್ ಮಾಳಿ, ಮಹಾಲಿಂಗ್ ಕುಡಚಿ, ಬಸಗೌಡ ಬಿರಾದಾರ್, ಪ್ರಕಾಶ್ ಹಳ್ಳಿ, ಆನಂದ್ ಚಾಂಬರ್, ಚಮನ್ ರಾವ್ ಪಾಟೀಲ್, ಸುಭಾಷ್ ಪಾಟೀಲ್, ಮಹಾವೀರ್ ಅವಟಿ, ಬಾಳಪ್ಪ ಮಡಿವಾಳರ್ ಸೇರಿದಂತೆ ಮಾತೆಯರು, ಗ್ರಾಮಸ್ಥರು, ಮುಖಂಡರು ಹಾಗೂ ಶ್ರೀಶಕ್ತಿ ದುರ್ಗಾ ಪರಮೇಶ್ವರಿ ದೇವಸ್ಥಾನ ಸೇವಾ ಸಮಿತಿಯ ಸದಸ್ಯರಾದ ಸುನೀಲ್ ಡೋಂಗ್ರಿ, ಕಾಶಿಂ ಸಾಬ್ ಮುಲ್ಲಾ, ಜೈಪಾಲ್ ಕೊಕನೂರ್, ಅಣ್ಣಪ್ಪ ಖಟಾವಿ, ಸದಾಶಿವ್ ಮಡಿವಾಳ್, ಸಂತೋಷ್ ಕುಂಬಾರಿ, ಗುಂಡು ಜುಂಜಿರ್ವಾಡ್, ರಫೀಕ್ ನದಾಫ್, ರಾಜು ಜಕಾತಿ, ಅಶೋಕ್ ಬೋವಿ ಉಪಸ್ಥಿತರಿದ್ದರು. ಪ್ರಕಾಶ್ ಕೊರ್ಬು ಸ್ವಾಗತಿಸಿದರು. ಮಹೇಶ್ ಸೊಲ್ಲಾಪುರ್ ನಿರೂಪಿಸಿ ವಂದಿಸಿದರು. ಪಂಚ್ ನ್ಯೂಸ್ಗಾಗಿ ಐನಾಪುರದಿಂದ ಸುರೇಶ್ ಕಾಗ್ಲಿ.